ಹೌದಾ?
ಏ ಎಂತ ಮುಂದೆ ಬಂದ್ಯಾ, ಹಿಂದೋಗ ಹಿಂದೋಗ ಅಂತೇಳು. ಅಂಥದ್ರಲ್ಲಿ ನೀನಾದ್ರೂ ಪಾಪ ಮುಂದೆ ಬಾ ಅಂತ ಕರ್ದಿಯಲ್ಲ.
ನಾನು ಹಾಗೆ ಯಾರಲ್ಲೇ ಮಾತಾಡುವುದಿದ್ರು ಮುಂದೆ ಬಂದೇ ಮಾತಾಡು.
ಹಾ ಹಾ, ಸಂತೋಷ ಆಯ್ತು ನನಗೆ. ಹಾ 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 ಹಾ, ಅದು ಒಳ್ಳೇದು.
ಯಾಕಂದ್ರೆ
ಅಂದ್ರೆ ಈಚೆ ಇದ್ದವರು ಕಿವಿ ಕೇಳುವುದಿಲ್ಲ ಎನ್ನುವ ಕಾರಣಕ್ಕಲ್ಲ.
ಅದಲ್ಲ, ಮುಖವನ್ನ ನೋಡಿ ಮಾತಾಡಬಹುದು.
ಹಾ, ಮುಂದೆ ಮಾತಾಡಬೇಕಿದ್ರೆ ಹಾಗೆ ಮುಖ ಮುಖ ಮುಖಾಮುಖಿ ಆಗ್ಬೇಕು.
ಹಾ ಹೌದು, ಆ ನೆಲೆಯಲ್ಲಿ ನಾನು ಮುಂದೆ ಬಾ ಅಂತ ಹೇಳಿದ್ದೆ.
ಸರಿ ಅದು ಸರಿ.
ನಾನು ಕೇಳಿದ್ದೀನಿ, ಕಣ್ಣು ಕಾಣುದಿಲ್ವನ?
ಏನು ನನಗ ಅದೇ ಆಗಿದ್ರೆ ಸಂಪಾದನೆ ಮಾಡ್ತಿದ್ದೆ ಮಾರಾಯ.
ಎಂತದ್ದು
ದೇವರನ್ನೇ ನನಗೆ ಅದು ಪಶ್ಚಾತ್ತಾಪ ಉಂಟು.
ಅಂದ್ರೆ?
ದೇವರು ಕೊಡುವುದು ಕೊಟ್ಟ, ಎಲ್ಲ ಕೊಟ್ಟ, ಬೇಕಾದೊಂದು ಕೊಡಲಿಲ್ಲ ನನಗೆ. ಅದು ಒಂದು ಕಣ್ಣನ್ನು ನೀ ಹೇಳ್ದಾಗ ತೆಗ್ದಿದ್ದಿದ್ರೆ ಕೂತಲ್ಲಿ ಸಂಪಾದನೆ ಮಾಡ್ತಿದ್ದೆ.
ಆಗ್ತದ
ನಿಜವಾಗ ಅವ್ರಿಗಿದ್ದ ಅನುಕೂಲ ಯಾರಿಗೂ ಇಲ್ಲ, ಹೇಳಿ ಸುಖ ಇಲ್ಲ. ಹೋಗ್ಲಿ ಬಿಡು. ನನ್ನದೇನು ಕೇಳಿದೆ? ಕಣ್ಣು.
ಕಾಣುದಿಲ್ವಾ ಅಂತ.
ಹಾಗಿದ್ರೆ ನಿನಗೆ ಕಾಣುವ ಕಣ್ಣಿಲ್ವಾ?
ನನಗುಂಟು,
ನನಗೆ ಕಣ್ಣು ಕಾಣುವುದಿಲ್ವಾ ಅಂತ ಕೇಳಿದೆ. ನಿನಗೆ
ನನಗೆ ಕಣ್ಣುಂಟು.
ಅಲ್ಲ, ಕಾಣುವ ಕಣ್ಣಿಲ್ವಾ ಅಂತ ನನ್ನ ಶಬ್ದ ಅಷ್ಟೇ, ಅರ್ಥ ಒಂದೇ.
ಎರಡು ಒಂದೇ
ನನಗಿಲ್ಲ ಅಂತ ಹೇಳಬೇಕಿದ್ರೆ ನಿನಗುಂಟು ಅಲ್ವಾ?
ಉಂಟು ಉಂಟು ಎಂಬ ಕಾರಣಕ್ಕೆ ಯಾಕೆ ನಾನು ಯಾರು ಅಂತ ಕೇಳಿ
ಯಾಕೆ? ಹಾ, ಕಣ್ಣು ಕಾಣ್ತದೆ ಎನ್ನುವುದಕ್ಕೆ ಸಾಕ್ಷಿ ನನ್ನನ್ನು.
ಸಾಕ್ಷಿ, ಯಾರು ಅಂತ ಕೇಳಿ, ಏನು ಅಂತ ಕೇಳಿ.
ಹಾ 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 ಯಾವರು ಅಂತ ಕೇಳಿಲ್ಲ ನೀನು.
ಇಲ್ಲ, ಲಿಂಗಭೇದ ತಿಳಿದ್ರಿಂದಲೇ ನಾನು ಕೇಳಿದೆ.
ಅಂದ್ರೆ ಲಿಂಗ ಭೇದ ಆಗ್ಲಿಲ್ಲ. ಅಲ್ಲ, ಲಿಂಗ ಭೇದ ಇದ್ರೆ ನೀ ಕೇಳ್ತಿರ್ಲಿಲ್ಲ ಬಹುಶಃ.
ಅಂದ್ರೆ ನಾನು ಏ ನಾನು ಅಂತವನಲ್ಲ.
ತಾಗಿದ್ದೇ ಒಳ್ಳೇದು ಅಂತ. ಈ ಕ್ಷೇತ್ರದಲ್ಲಿ ಯಾರು ಹೇಳುದು ಹಾಗೆ, ನಾನಂತ
ಹ ಹಾ ಅಂದ್ರೆ ಮಾಡ್ತದನ್ನೇ ಅಂತ ಹೇಳುದ.
ಅದು ಅದು ನಂಗೆ ಬೇಡ, ನಂಗೆ ಬೇಡ.
ಹಾ
ಈ ಸಮಾಜದಲ್ಲಿ ಸಮಸ್ಯೆ ಆದದ್ದೇನು ಗೊತ್ತಾ?
ಏನು?
ಪ್ರತಿಯೊಂದು ಯಾರೇ ಮೋಸ ಮಾಡುವವರು ತಾನು ಮೋಸ ಮಾಡ್ತೇನೆ ವಿಳಾಸ ಹಾಕ್ತವ್ರು ಮೋಸ ಮಾಡೋದಿಲ್ಲ.
ಹಾ ಹಾ ಹಾ
ಮೋಸ ಆದ್ಮೇಲೆ ಗೊತ್ತಾಗುದು ಅವ ಮಾಡಿದ್ದಾನೆ ಇಲ್ವೋ ಎನ್ನುವುದು ಗೊತ್ತು ಗೊತ್ತಾಗುವುದ್ರೊಳಗೆ ಹೊತ್ತಾಗ್ತದೆ.
ಸರಿ.
ಅದರಲ್ಲೂ ವೇದಿಕೆಯಲ್ಲಿ ಮಾತಾಡುವ, ಆ ವೇದಿಕೆ ಈ ವೇದಿಕೆ ಅಂತಲ್ಲ, ಯಾವುದೇ ವೇದಿಕೆಯಲ್ಲಿ ಮಾತಾಡುವ ಮತ್ತು ಅಪಾಯ.
ಹಾ ಹೌದಾ?
ಆಚರಣೆ ಪೂರ್ತಿ ಬಿಟ್ಟವರೇ ಹೆಚ್ಚಾಗಿ ವೇದಿಕೆಯಲ್ಲಿ ಮಾತಾಡುವುದು. ಹಾಗಂತ ಕೇಳುಗರಿಗೆ ಅವರ ಮಾತು ಬಹಳ ಸಂತೋಷ ಕೊಡುವುದು, ಅದು ಇದ್ದದ್ದು ಸಮಾಜದಲ್ಲಿ
ಹಾ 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 ಅಂದ್ರೆ ನೀನು ಹೇಳುವುದು ಹೇಳುವುದೊಂದು, ಮಾಡುವುದು ಇನ್ನೊಂದು.
ಆ ಅಂತ ಅರ್ಥ.
ಹಾ
ಈಗ ನನಗೆ ಕಣ್ಣು ಕಾಣ್ತದೆ, ನಿನಗೂ ಕಾಣ್ತದಲ್ಲ.
ಹಾ ನನಗೂ ಕಾಣ್ತದೆ.
ನಾನು ಬಂದು
ನೀ ನನಗೊಂದು ತಾಗಿದ್ದು
ಓಹೋ, ನಾ ತಾಗುವಾಗ ನೀ ತಪ್ಪಿಸ್ಕೊಳ್ಳದೆ ಹೋದದ್ದು ಯಾಕೆ ಕಾಣುವವ?
ನಿನಗೂ ಕಾಣ್ತದಲ್ವಾ?
ಅಲ್ಲ, ನಾ ತಾಗಿದ್ದು ಎನ್ನುವ ಆಕ್ಷೇಪ ಮಾಡಲೇ ಇಲ್ಲ.
ಅಲ್ಲ, ಅದು ಹೌದು.
ಮಾಡ್ದವ್ ನೀನು. ಹಾಗಿದ್ರೆ ನಾನು ಕಣ್ಣಿದ್ದ ನಾನು ಬಂದು ನಿಂಗೆ ತಾಗದೆ ಅಂತಾದ್ರೆ ನೀ ಸರಿ ಕಾಣುವ ತಪ್ಪಿಸ್ಕೊಳ್ಬಹುದಲ್ಲ.
ನಾನು ತಪ್ಪಿಸ್ಕೊಳ್ಬಹುದಾಗಿತ್ತು,
ಹಾಗಿದ್ರೆ ನಿನ್ನ ಕಣ್ಣು ಕೆಲಸ ಮಾಡ್ಲಿಲ್ವಾ?
ಕೆಲಸ ಮಾಡಿದ್ದು.
ಹಾ, ಹಾ
ಆದ್ರೆ ನಾನೇನು ಆಲೋಚನೆ ಮಾಡಿದೆ, ನಿನಗೂ ಕಣ್ಣು ಕಾಣ್ತದೆ, ಕಾಣುವುದರಿಂದಲೇ ನೀನು ಸರಿತೀಯ ಎನ್ನುವ ಹಾಗೆ ನಾನು ಭಾವಿಸಿದೆ.
ಹಾ ಅದಿಬ್ಬರಿಗೂ ಪರಸ್ಪರ ದೊಡ್ಡ ಸಂತಿ ಅಂತದ್ದು ಅಲ್ಲ.
ಅಂದ್ರೆ ಇಬ್ರು ಇಬ್ರದ್ದು ತಪ್ಪು ಅಂತ ಹೇಳು.
ಹಾ, ಆದ್ರೆ ಇಬ್ಬರದ್ದು ಆಗ್ಬೇಕು, ಇಲ್ಲ ಒಬ್ಬರದ್ದು ಆಗ್ಬೇಕು.
ಹಾ
ನೀ ನನ್ನನ್ನು ಎವೆ ಇಟ್ಟದೆ ನೋಡ್ತಾ ಇದ್ದಿ.
ಅಲ್ಲ, ನಾನು ಅದೇ ಕೇಳುವುದು, ನೀನು ಇಷ್ಟು ದೊಡ್ಡದೆಲ್ಲ ಮಾತಾಡ್ತೀಯಲ್ಲ, ನೀನು ಜನ ಯಾರ?
ಹಾ ಹಾ ದೊಡ್ಡ ಮಾತಾಡಲಿಕ್ಕೆ ಜನ ಆಗ್ಬೇಕು ಅಂತಿಲ್ಲ. ಯಾರು ಮಾತಾಡ್ಬೋದು, ಅವನು ಎಷ್ಟು ಸಣ್ಣವನು ಮಾತಾಡ್ಬೋದು.
ಅಲ್ಲ, ಅದು
ಹಾಗಂತ ನಿಜವಾಗಿ ದೊಡ್ಡದಾದವರು ಮಾತಾಡಬಾರ್ದು.
ಮಾತಾಡುವುದಿಲ್ಲ.
ಮಾತಾಡುವುದರಿಂದಲೇ ಸಣ್ಣದಾಗ್ತಾರೆ ಕೆಲವರು.
ಕೆಲವೊಂದು ಸಂದರ್ಭದಲ್ಲಿ ಹಾಗಾಗ್ಬೇಕು.
ಹುಟ್ಟದು ಮಾತಾಡಿಯೇ ಸಣ್ಣದಾಗ್ತಾರೆ. ಈ ಪ್ರಪಂಚದಲ್ಲಿ ಅತಿ ಬುದ್ಧಿವಂತರು ಯಾರು ಅಂತ ಹೇಳು ನೋಡುವ.
ಯಾರು ಮಾತಾಡ್ತಾ ಇದ್ದವರು ಅದು
ಅಲ್ಲ, ಇನ್ನೊಬ್ಬರ ಮಾತನ್ನು ಕೇಳುವವ ಅವ ಏನು ಹೇಳ್ತಾನೆ ಅಂತ ವಿಚಾರ ಮಾಡುವವರೇ ಬುದ್ಧಿವಂತರಿರ್ತಾರೆ.
ಹೌದು,
ಈಗ ನಾನು ನೀನು ಈ ರೀತಿ ಮಾತಾಡ್ತಿದ್ರು ಯಾರ ಮುದಕ್ಕಲ್ಲ.
ಅಲ್ವೇ ಅಲ್ಲ.
ಆದ್ರೆ ಪಾಪ ಆಚೆ ಕಡೆ ಮುಂದೆ ಯಾರಾದ್ರೂ ಕೇಳ್ತಾ ಕೂತ್ರೆ ಸುಮ್ಮನಿದ್ದವ್ರ ಹೆಟ್ಟರು ಅಂತಲ್ಲ, ನಮಗಿಂತಲೂ ಅವ್ರ ಬಿಗು ಇರ್ಬೋದು.
ಇವ್ರು ಏನು ಮಾತಾಡ್ತಾರೆ ಎನ್ನುವ ಹಾಗೆ
ಅವರಷ್ಟಕ್ಕೆ ಮಾತಾಡ್ಕೊಳ್ತಾರೆ ಬಿಟ್ಟರೆ ನಮಗೆ ಹೇಳಲಿಕ್ಕಿಲ್ಲ. ಒಂದು ತಲೆ ಸರಿ ಇದ್ದದ್ದಾಗದ ಹೇಳ್ಬಹುದು ಆಚೆಗೆ, ನಮಗ್ ಗೊತ್ತಿಲ್ಲ.
ಹಾಗೆ.
ಹಾಗೆ ನೀನು ಕೇಳಿದ್ದು ನನ್ನನ್ನು ಯಾರು ಅಂತ.
ಯಾರು ಗೆಳೆಯ ಮಿತ್
ಗೆಳೆಯ, ಮಿತ್ರ. ಹಾ, ನೀನು ಗೆಳೆಯ, ಮಿತ್ರ.
ಸ್ವಲ್ಪ ಸುಮ್ಮನಿರ, ಬಹಳಷ್ಟು ಮಿತ್ರರಿದ್ದಾರೆ ನನಗೆ.
ಹಾ, ಯಾಕೆ? ಹಾ ಹಾ ಅದು ಅವ್ರಿಗೆ ಆ ಸಮಸ್ಯೆ.
ಅಂದ್ರೆ
ಈ ಬಹಳಷ್ಟು ಇಟ್ಕೊಂಡವರಿಗೆ ನಮ್ದು ಯಾವುದು ಅಂತ ಗೊತ್ತಾಗೋದಿಲ್ಲ.
ಎಂತದ್ದ?
ಅಲ್ಲ, ಯಾವುದೇ ಒಂದು ಗೆಳೆಯತನ ಯಾವುದೇ ಇದ್ರು ಸಂಖ್ಯೆಕ್ಕಿಂತ ಹೆಚ್ಚಿದ್ದಾಗ ಅನುಮಾನಕ್ಕೊಂದು ಆಸ್ಪದ.
ಯಾರು ಎನ್ನುವ ಹಾಗೆ ಅನುಮಾನ.
ಹೌದು, ಗೆಳೆಯ ಅಂತ ಆದ್ಮೇಲೆ ಒಡನಾಟ ಇರಬೇಕು.
ಹೌದು,
ಒಡನಾಟ ಇದ್ರೆ ಯಾರು ಅಂತ ಕೇಳುವ ಪ್ರಶ್ನೆ ಇಲ್ಲ.
ಪರಿಚಯ ಇರ್ತದೆ.
ಹಾಗಂತ ನಿನಗೆ ನಾನು ಒಡನಾಡಿ ಆಗಿದ್ದೆ, ಈಗಲ್ಲ, ಬಾಲ್ಯದಲ್ಲಿ ಗುರುಮಠದಲ್ಲಿ ನಾನು ಶರಣನ
ಗುರುಮಠದಲ್ಲಿ ನೀ ಶರಣ ಮಿತ್ರ
ಶರಣ ಆ
ಎಂತದ್ದ?
ಅಲ್ವೋ ರಾಜ್ಕುಮಾರ ನೀನು.
ನಾನು
ನಾನು ಅವತ್ತು ಶರಣನ್ನೇ, ಇವತ್ತು ನಾನು ಉದ್ಧಾರ ಆಗಲಿಲ್ಲ.
ಹೌದು.
ಆದ್ರೆ ಶರಣಾಂದಾಕ್ಷಣ ನನ್ನ ಒಪ್ಪಿಕೊಂಡು ಬಿಟ್ಟಿಯಲ್ಲ
ಆ ಸ್ನೇಹ
ಗೆಳೆಯ, ನಿಜಕ್ಕೂ ಸಂತೋಷ ಆಯ್ತು ನನಗೆ. ಬರುವಾಗ ನನ್ನ ಅನುಮಾನವೂ ಇತ್ತು.
ಎಂತದ್ದು?
ಯಾಕೆಂದ್ರೆ ಸ್ನೇಹಿತರು ಗುರುಮಠದಲ್ಲಿ ಅಂತ ಲೆಕ್ಕ ಹಾಕಿ ದ್ರೋಣರು ದ್ರುಪದನಲ್ಲಿಗೆ ಹೋಗಿದ್ರಂತೆ.
ಆ
ಯಾವನೇನ ನೀನು, ಯಾರೇನ ನಂಗೆ ಗೊತ್ತಿಲ್ಲ ಅಂದ್ಬಿಟ್ಟ.
ಹೇಳಿದಂತೆ.
ಕೆಲವು ದೊಡ್ಡದಾದ ಮೇಲೆ ಹಾಗೆ, ನೀನು ಹಾಗಲ್ಲ ಪುಣ್ಯಾತ್ಮ. ಈಗಲೂ ನಾ ಶರಣ ಅಂದದ್ದೇ, ನಾನು ಹಾಕೊಂಡು ಬಟ್ಟೆ ನನ್ನ ಮೂಗಿ ಕಷ್ಟ ಆದರೂ ನಿನಗದು ಅಹಿತ ಆಗಲಿಲ್ಲ.
ಹ್ಮ್
ಎಲ್ಲ ಮರೆತು ನನ್ನನ್ನು ಒಪ್ಕೊಂಡು ಬಿಟ್ಟೆ.
ಮಿತ್ರ,
ನಿಜವಾಗಿ ಗೆಳೆತನ ಅಂತ ಹೇಳಿದ್ರೆ ಇದು ಗೆಳೆಯ
ನಾವು ನಡೆದು ಬಂದ ದಾರಿಯನ್ನ ಮರಿಬಾರ್ದಂತೆ.
ಅಲ್ಲ.
ಅಲ್ವಾ?
ಯಾವಾಗಲೂ ಅದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕಂತ.
ಹಾ,
ಆ ನೆಲೆಯಲ್ಲಿ ನಿನ್ನ ಸ್ನೇಹತ್ವವನ್ನ ಪಡೆದವ ನಾನು.
ಹೌದು.
ಆ ಸ್ನೇಹವನ್ನ ಮರೆಯುವುದಕ್ಕಾಗುವುದಿಲ್ಲ.
ಇಲ್ಲ,
ಆ ನೆಲೆಯಲ್ಲಿ ಆ ರೀತಿಯಾಗಿ ಆಲಿಂಗನವನ್ನು ಮಾಡಿದವ ನಾನು.
ಇದು ನನ್ಗೆ ಇಷ್ಟ ಆಗ್ಲಿಲ್ವ ನಿನಗೆ?
ಅಲ್ಲ, ನಾನು ಅದೇ ಕೇಳುದು, ಹೇಗಿದ್ದವ ಹೇಗಾದ ಪುಣ್ಯಾತ್ಮ.
ಹಾ, ಹೌದು ಗೆಳೆಯ,
ಮೊದಲು ನೋಡುವಾಗ ಹೇಗೆ?
ನಾನು ಬಾಲ್ಯದಲ್ಲೇ ಇದ್ದದ್ದೇ ಹಾಗೆ.
ಏ ಒಣಕಲ್ಲು ದೇಹ
ಯಾಕೆಂದ್ರೆ ಸಣಕಲು ದೇಹ, ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಬೇಲಿ ಗುಟ್ಟ, ಆ ರೀತಿ ಇದ್ದೆ ನಾನು.
ನೀನಿದ್ದಾಗೆ. ಇನ್ನೊಂದು ಬೇಕಾದ್ರೆ ನಿನ್ನ ಮೇಲೆ ಹೋಗಿ ಇಡಬಹುದು
ಬದಿಗೆ ಹೋಗಿದ್ರೆ ಮತ್ತೊಂದು ಆಗ್ತದೆ.
ಅಲ್ವಾ?
ಹೌದೌದು.
ಆದ್ರೆ ಈಗ ನೋಡು
ಈಗ ಸ್ವಲ್ಪ ಮೈ ಕೈ ತುಂಬಿಕೊಂಡಿದ್ದೆ ಅಂತಲ.
ಒಳ್ಳೆ ಆಗಿದೆ.
ಹೌದಾ? ಹಾ, ಈಗ ನಾನು ನಿನ್ನನ್ನು ಹುಡುಕೊಂಡು ಬಂದದ್ದು ಯಾಕೆ ಅಂತ ಗೊತ್ತಾ ಗೆಳೆಯ?
ಅದು ಯಾಕೆ ಅಂತ ಅರ್ಥ ಆಗ್ಲಿಲ್ಲ.
ನೇರ ಹೇಳ್ತೇನೆ ನೋಡು.
ಎಂತದ್ದು?
ನಾನು ಇದುವರೆಗೆ ಕಲಾವಿದನಾಗಿದ್ದೆ.
ಹಾ
ಕಲೆಗೆ ಆಶ್ರಯ ಯಾರು?
ಕಲಾ ಪೋಷಕರು.
ಯಾರು ಕಲಾಪೋಷಕರು? ರಾಜ ಮಹಾರಾಜರು ಅಲ್ವಾ?
ಹೌದು.
ರಾಜ ಮಹಾರಾಜರು. ಕಲೆ ಬೆಳಿಬೇಕು ಅಂತಾದ್ರೆ ನಿಮ್ಮಂತ ಶೆಟ್ಟರು ಅಲ್ಲ,
ಕ್ಷತ್ರಿಯರು.
ಶ್ರೇಷ್ಠರು. ಹಾಗೆ ರಾಜ ಮಹಾರಾಜರು ನಿಮ್ಮಂತವರು ಮನಸ್ಸು ಮಾಡಬೇಕು. ನೀವು ಕಿಸೆ ಕೈ ಹಾಕಿದ್ರೆ ಹಾವು ಕಚ್ಚದೆ ಹೇಳಿ ಬಿಟ್ಬಿಟ್ರೆ.
ನಿನ್ನ ವಿಷಯದಲ್ಲಿ ಕರ್ಕೊಂಡು ಬಂದವರು ಹಾಗೆ.
ಅಲ್ಲ, ನಾನು ಹೇಳಿದೆ ನಿಮಗೆ, ನಿಮ್ಮಂಥವ್ರು ಹಾಗೆ ಮಾಡಿದ್ರೆ ಈ ಕಲೆ ಬೆಳೆಯುವುದಾದ್ರೂ ಹೇಗೆ, ಬದುಕುವುದಾದ್ರೂ ಹೇಗೆ? ನಿಜವಾಗಿ ಕಲೆ ಅಂತ ಹೇಳಿದ್ರೆ ಇನ್ನೊಬ್ಬರಿಗೆ ಮುದ ಕೊಡುವುದಲ್ವೇನೋ.
ಹ್ಮ್ ಹೌದು,
ಹಣ ಇದ್ದವರಿಗೆಲ್ಲ ನೆಮ್ಮದಿ ಉಂಟು ಅಂತ ಹೇಳಲಿಕ್ಕುಂಟ?
ಸಾಧ್ಯವೇ ಇಲ್ಲ.
ಎಂತ ನೀವು ರಾಜ ಮಹಾರಾಜರ ವಂಶದಲ್ಲಿ ಹುಟ್ಟಿದವರಾದ್ರೂ ಬೇಕಾದ ಸಿರಿ ಸಂಪತ್ತು ಇದ್ರೂ ನಿಮ್ಗೆ ನೆಮ್ಮದಿ ಉಂಟು ಅಂತಿಲ್ಲ.
ಹಾ
ಆದ್ರೆ ನೆಮ್ಮದಿ ಕೊಡುವವರು ಯಾರು ಕೇಳಿದ್ರೆ ಕಲಾವಿದರು.
ಕಲಾವಿದರು.
ಅಂತ ಕಲೆಗೆ ಬೆಲೆ ಇಲ್ಲ ಹೇಳುವ ಸ್ಥಿತಿ ನಮ್ಮದ್ದಾಗಿದೆ.
ಹಾ
ಹಾಗಾಗಿ ನನಗೊಂದು ಬೇರೆ ಕೆಲಸ ಕೊಡಬೇಕು ಅಂತ ಬೇಡ್ಕೊಳ್ಳುವ ಕೆಲಸ ಹುಡುಕೊಂಡು ಬಂದದ್ದು.
ಅಂದ್ರೆ ನೀನೀಗ ಉದ್ಯೋಗ.
ಕೊರಗುವುದೇಕಿನ್ನು ಕೊರಗುವುದೇಕಿನ್ನು ಸನಿಹಗಳಿರು ನೀ ಎಂದೆಂದು, ಸನಿಹಗಳಿರು ನೀ ಎಂದೆಂದು. ಪರಮಾಪ್ತನೆ ನೀನಿರೆ ಬಾಲ್ಯದ ಸಖ, ಪರಮಾಪ್ತನು ನೀನಿರೆ ಬಾಲ್ಯದ ಸಖ, ಮರೆತರು ನಿನ್ನನು ಧರೆ ಮೆಚ್ಚುವುದೇ. ಪರಮಾಪ್ತನೆ ನೀನಿರೆ ಬಾಲ್ಯದ ಸಖ, ಮರೆತರು ನಿನ್ನನು ಧರೆ ಮೆಚ್ಚುವುದೇ. ಕೊರಗುವುದೇಕಿನ್ನು.
ಓ ಗೆಳೆಯ,
ನಿನ್ನನ್ನು ನೋಡಿ ಬಹಳ ಸಂತೋಷ ಆಯಿತು ನನಗೆ.
ಆಗ್ಲಿ ಗೆಳೆಯ.
ಬಾಲ್ಯದಲ್ಲಿ ನಿನ್ನನ್ನು ನೋಡಿದವರು, ಕಾಲಾಂತರದಿಂದ ನಾವಿಬ್ಬರು ಬೇರೆ ಬೇರೆ ಆದವರು.
ಹೌದು ಹೌದು.
ಮಿತ್ರ, ಅಂತೂ ಇಂದು ನೀನು ಬಂದಿಯಲ್ಲ, ನೀನು ಬಂದದ್ದು ಸಂತೋಷ ಆಯ್ತು.
ಓ, ಹುಡುಕಿಕೊಂಡು ಬಂದೆ. ಹೌದೇನಾ?
ಹೌದೌದ?
ಹಾ, ಯಾಕೆ?
ಯಾಕೆ ನೀನು ಹೇಳಿದೆ ನಾನೊಬ್ಬ ಕಲಾವಿದ, ನಮಗೆ ಬೇಕಾದದ್ದು ಅಂತವರು.
ಹಾ, ಹೌದು. ಹಾ ಹಾ,
ಯಾಕಂದ್ರೆ ದೊಡ್ಡವರಿಂದ ನಾವು ಸಣ್ಣವರು ತಿಳಿದುಕೊಳ್ಳುವುದಿದೆ, ಸಣ್ಣವರಿಂದಲೂ ದೊಡ್ಡವರು ತಿಳಿದುಕೊಳ್ಳುವುದಿದೆ.
ಹಾ, ನಿಜವಾಗಿ ನಮ್ಮ ಕಲೆಯಲ್ಲಿ ಮಹಾಫಲ ಅಂತ ಹೇಳಿಕೊಂಡು ಪ್ರತಿಯೊಂದು ವಿಭಾಗದಲ್ಲಿ ಜ್ಞಾನ ಇದ್ದ ಒಬ್ಬರು ಹೇಳಿದ್ ನಾನು ಕೇಳಿದ್ದೆ.
ಹ. ಹ. ಹ.
ಈ ದೊಡ್ಡ ಕಲಾವಿದ ಸಣ್ಣ ಕಲಾವಿದರಲ್ಲಿ ಕಲೀಲಿಕ್ಕಿರ್ತದೆ ಅಂತ ಈಗ ನೀ ಹೇಳ್ತೀಯಲ್ಲ, ಯಾವುದು ಕೇಳಿದ್ರೆ ಅವನು ಮಾತಾಡ್ಲಿಕ್ಕೆ ಬರುವುದಿಲ್ಲ, ನಿಲ್ಲಿಕ್ಕೆ ಬರುವುದಿಲ್ಲ, ಸರಿ ಏನು ಗೊತ್ತಿಲ್ಲ ಇರ್ಬೋದು.
ಹ. ಹೌದು ಹೌದು. ಹ. ಹ.
ಆದ್ರೆ ಅವನ ಕೈಯಿನ ಆಕಾರ ಉಂಟಲ್ಲ, ಅದೇ ಆ ದೊಡ್ಡ ಕಲಾವಿದನಿಗೆ ಇರುವುದಿಲ್ಲ.
ಹೌದು.
ಆ ಹುಡುಗನ ಕೈಯಿನ ಆಕಾರ ನೋಡಿ ಈ ದೊಡ್ಡವನು ಕಲೀಲಿಕ್ಕುಂಟು ಅಂತ ಎಲ್ಲ ಬಲ್ಲಂತ ಪುಣ್ಯಾತ್ಮರು ಹೇಳ್ತಿದ್ರು.
ಹ. ಎಲ್ಲರೂ ಪರಿಪೂರ್ಣರಲ್ಲ ಅಲ್ವಾ ಮಿತ್ರ?
ಕಲ್ತಷ್ಟು ಕಡಿಮೆ ಆ ಗುಡ್ಡಕ್ಕೆ ಗುಡ್ಡ ಅಡ್ಡ. ಹಾ ಹಾ
ಹಾಗೆ ನೀನು ಹೇಳಿದೆ, ಕಲಾವಿದನಿಗೆ ಪ್ರೋತ್ಸಾಹ ಕೊಡುವವರು ಕಲಾಪೋಷಕರು ಅಂದ್ರೆ ಏನಾದ್ರೂ ವ್ಯವಸ್ಥೆ ಮಾಡಬೇಕು.
ಹಾ, ನೀವೇ ಈ ಕಾಲದಲ್ಲಿ. ಹೌದು,
ಇಲ್ಲಿವರೆಗೆ ನಾನು ಹಿಂದೇಟು ಹಾಕಿದ್ದಿಲ್ಲ.
ಹಾಗಂತ ನಿಮ್ಮದಲ್ಲಿ ಯಾರು ಬಂದದ್ದಿಲ್ಲ ಬಹುಶಃ.
ಕೇಳಿ ಅದಲ್ವಾ, ಬಂದವರಿದ್ದಾರೆ, ಇದ್ದಾರೆ ಇದ್ದಾರೆ.
ಅಲ್ಲ ಯಾರ ನನಗೇನು ಎಲ್ಲೂ ಮಾರಾಯ, ನಿನ್ನ ಹತ್ರ ತಗೊಂಡವ್ರದ್ದೊಂದು ಈ ವೇದಿಕೆಯಲ್ಲಿ ಕೊಡುವವರೆಲ್ಲ ಪಾಪ ಇಂಥವ್ರು ಇಂಥವ್ರು ಇಂತಿಷ್ಟು ಕೊಟ್ಟರು, ಅದೆಲ್ಲ ಹೆಸರು ಮತ್ತೆ ಕೊಡುವುದಿಲ್ಲ ಕೆಲವರು
ಅದು ಕೆಲವರು ಹೆಸರು ಬೇಕು ಎನ್ನುವ ಹಾಗೆ ಕೊಡುವುದು.
ಇದ್ದವರು.
ಇನ್ನೊಂದೇನು ಕೇಳಿದೆ?
ಕೆಲವರು ಕೊಟ್ಕೊಂಡು ದಯವಿಟ್ಟು ಯಾರಿಗೂ ಹೇಳಬೇಕಾದ್ರೆ ಯಾಕೆ ಮತ್ತೊಬ್ಬ ಬರಬಾರ್ದು ಅಂತ
ಹಾ, ಯಾಕೆ ತೊಂದರೆ ಆಗ್ತದೆ.
ಸಮಸ್ಯೆ ಎರಡೂ.
ಹಾ, ಹಾಗಂತ
ಈ ಅವನಿಗೆ ಐವತ್ತು ಕೊಟ್ಟ ಅಂದ್ರೆ ಮತ್ತೆ ಐವತ್ತು ಜನ ಹಿಂದೆ ಬೀಳ್ತಾರೆ ಪಾಪ.
ಅಲ್ವಾ?
ಆ ಕೊಡುವ ಪರಿಸ್ಥಿತಿ ಯಾರಿಗೂ ಬೇಡ. ಈ ಸ್ಥಿತಿ ಇದ್ದದ್ರಿಂದ ನೀನು ಯಾವ ನೆಲೆಯಲ್ಲಿ ಕೊಟ್ಟ?
ಹಾಗಲ್ಲ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಯಲ್ಲಿ ತಿಳಿಬಾರ್ದು
ಹಾ, ದಾನ ಅಂತ ಹೇಳಿದ್ರೆ ಹಾಗೆ.
ಅಲ್ವಾ?
ಯಾಕೆಂದ್ರೆ ಕೊಟ್ಟದ್ದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು.
ಹಾಗಂತ ನಾನು ಹೋಗಿ ಕೊಟ್ಟಿದ್ದಲ್ಲಿ ಯಾರೋ ಬಂದು ನನಗೆ ಕೊಟ್ಟಿದ್ದಲ್ಲ, ನಾನಾಗಿ ಹೋಗಿ ಕೊಟ್ಟಿದ್ದು.
ಹಾ ಹಾ, ನಿಜವಾದ ಒಳ್ಳೆ. ಈಗ ನನಗೊಂದು ಉಪಕಾರ ಮಾಡು ಪುಣ್ಯಾತ್ಮ.
ಮಿತ್ರ, ಬಾಲ್ಯದಲ್ಲಿ ನನ್ನ ಜೊತೆಯಲ್ಲಿ ಇದ್ದವ ನೀನು, ತಾಯಿಯನ್ನು ಬಾಲ್ಯದಲ್ಲಿರುವಾಗ ಕಳೆದುಕೊಂಡವ ನಾನು, ಆ ನೋವನ್ನು ಮರೆಸಿದವ ನೀನು ಅಲ್ವಾ?
ಹಾ ಹಾ ಹಾ, ಆ ಹೊತ್ತಿಗೆ ನೀನು ಕಣ್ಣೀರು ಹಾಕ್ತಾ ಕೂತ್ಕೊಂಡಂತ ಸಂದರ್ಭದಲ್ಲಿ ಆಗ ನಾ ಏನಕ್ಕೇನೋ ಪ್ರಯತ್ನ ಮಾಡಿ ನಿನ್ನ ಬುದ್ಧಿಯನ್ನು ಮತ್ತೊಂದು ಕಡೆ ತಗೊಂಡು ಹೋಗ್ಬೇಕು ಅಂತ ಬಹಳಷ್ಟು ಒದ್ದಾಡಿದ್ದೆ ನಾನು.
ಹ್ಮ್ ಹ್ಮ್ ಹಾ, ಅಲ್ವೇನಾ?
ಹೌದು.
ಬಾಲ್ಯದಲ್ಲಿರುವಾಗಲೇ ನಿನ್ನ ಹತ್ತಿರ ಕೆಲವೊಂದು ತಿಳಿದವ ನಾನಿದ್ದೆ.
ಹಾ
ಈಗ ನೀನು ನನ್ನ ಜೊತೆಯಲ್ಲಿ ಇರ್ತೀಯ ಅಂತ ಆದ್ರೆ ಇನ್ನು ನಾನು ತಿಳಿಬಹುದಲ್ವಾ?
ಹಾ, ಅದಕ್ಕೆ
ನಿನಗೆ ಉದ್ಯೋಗ ನಾನು ಕೊಡ್ತೇನೆ.
ಕೊಡ್ತೀಯ ಗೆಳೆಯ?
ಹ.
ನನಗೆ ಬಹಳ ಸಂತೋಷ ಆಯ್ತು.
ಹ.
ನಾನು ಉದ್ಯೋಗ ಪಡ್ಕೊಳ್ಳೋದು ಕಲಾದ ದಾರಿಯಲ್ಲಿ ಏನು ಸಾಧನೆ ಮಾಡಲಿಲ್ಲ ಅಂತಲ್ಲ, ಆದ್ರೂ ಬೆಲೆ ಇಲ್ಲ ಅಂತ ಗೊತ್ತಾಗ್ ಬಂದಿದೆ.
ಹ. ಹ್ಮ್.
ಈಗೆಲ್ಲ ಕಲೆಯಲ್ಲಿ ಎಂಥವ್ರು ಇರ್ಬೇಕು ಗೊತ್ತಾ?
ಎಂತವರು?
ಬೇರೆ ಉದ್ಯೋಗದಲ್ಲಿ ಇರ್ಬೇಕು. ಇದು ಅವರಿಗೆ ಅನಿವಾರ್ಯ ಆದ ಇರಬಾರ್ದು ಬದುಕಿಗೆ.
ಹ, ಹ, ಹ.
ಈ ಕಲಾವಿದನ ಪರಿಸ್ಥಿತಿ ಎಷ್ಟೇ ಯೋಗ್ಯತೆ ಇದ್ರೂ ಆಗುದೇನು, ದೊಡ್ಡ ಕಲಾವಿದ ನಾವು ಮನೆ ಕಟ್ಟಬೇಕು ಮಾಡಿದ್ದೆ ಅಂತ ಅವನಿದ್ದನ್ನು ಹೋಗುದು, ಆಗ ತಾತ್ಸಾರ ಆಗುದು ಅವನು.
ಏನು? ಹ. ಹ, ಹ, ಹ. ಅದು ಹೌದು.
ಅದರರ್ಥ ಕಲಾವಿದನಿಗೆ ಯೋಗ್ಯತೆ ಇಲ್ಲ ಅಂತಲ್ಲ, ಬೇರೆ ಉದ್ಯೋಗ ಇದ್ದು ನೋಡುವವರು ಹಂಗಿಲ್ಲದೆ ನನ್ನಷ್ಟಕ್ಕೆ ನಾನು ಇದ್ರೆ ಅದಕ್ಕೂ ಮರ್ಯಾದೆ ಉಂಟು.
ಹ. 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 ಅದು
ಹಾಗಾಗಿ ಎಂತೆಂಥದ್ದು ಉದ್ಯೋಗ ಮಾಡ್ಕೊಂಡವರೆಲ್ಲ ಈ ಬದಿ ಬಂದು ಸಾಯ್ತಿದ್ರೆ ಮಾಡ್ತಿ.
ಅದೆಂತದ
ಆ ಸರಿ ಕಲಾವಿದರಿಗೂ ಸಂಬಳ ಕೇಳಲಿಕ್ಕೆ ಆಗುದಿಲ್ಲ.
ಹಾಗಲ್ಲ,
ಆಚೆ ಇದ್ದವ್ರಿಗೆ ಸಂಬಳದ ಅಗತ್ಯ ಇಲ್ಲ. ಎಂತ ಪರಿಸ್ಥಿತಿ
ಅಂದ್ರೆ ಹೊರಗಡೆಯಿಂದ ಬಂದವರು ಹೆಚ್ಚು ತಗೊಳ್ತಾರೆ ಅಂತ.
ಅಂತವ್ರು ಕಡಿಮೆ ತಕೊಂಡ್ರು ಅವ್ರಿಗೆ ಅನುಕೂಲ ಉಂಟು, ನಮ್ಗೆ ಗತಿ ಇಲ್ಲ.
ಹಾ
ಆದ್ರಿಂದ ಉದ್ಯೋಗದಲ್ಲಿದ್ದು ಕಲೆಯನ್ನು ದಾರಿಯನ್ನು ಅವರು ಸರಿಸಬೇಕು ಅಂತ ಅವಕಾಶ ಕೊಡ್ತೀಯ?
ಮಿತ್ರ, ಹೌದು ಉಂಟು.
ಹಾ ಹಾ
ಯಾಕೆ ನೀನು ಹೇಳಿದ ಇನ್ನೊಂದು ಉದ್ಯೋಗ ಇದ್ದವರು ಇಲ್ಲಿ ಬರ್ತಾರೆ ಅಂತ ಆದ್ರೆ ಬರುವಾಗ ಸರಿಯಾಗಿ ತಿಳ್ಕೊಂಡು ಬರಬೇಕು.
ಹಾ ಅಲ್ವಾ?
ಏನು ಬರೆಯದೆ ಬಂದ್ರು ಅಂತ ಆದ್ರೆ ಬಂದದ್ದು ವ್ಯರ್ಥ ಆಗುದಿಲ್ವೇನೋ?
ಹಾ ಪ್ರಯತ್ನ ಬೇಕೇ ಬೇಕು.
ಪ್ರಯತ್ನ ಮಾಡಿದಂತಾದ್ರೆ ಅವ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ
ಅದು ಕಂಡ್ರೆ ನಮ್ಗೆ ಅನುಕೂಲ.
ಅಲ್ಲ?
ಹಾ, ಅನುಕೂಲ ತಗೊಳ್ತೇವೆ ನಾವು. ಹೋಗುವ.
ಆಯ್ತು ಬಾ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.